My dear friends, today we're meditating on the promise verse which is in Exodus fourteen thirteen.
ನನ್ನ ಪ್ರಿಯ ಸ್ನೇಹಿತರೆ, ಈ ದಿನದಲ್ಲಿ ನಾವು ಧ್ಯಾನ ಮಾಡುವಂತಹ ವಾಗ್ದಾನ ವಚನ ವಿಮೋಚನಕಾಂಡ ಹದಿನಾಲ್ಕು ಹದಿಮೂರು.
It says, "Fear not, stand firm and see the salvation of the Lord.
ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ.
For the Egyptians whom you see today, you shall never see again."
ನೀವು ಈ ಹೊತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ.
Yes, my dear friends, according to this verse, God says to you, fear not, stand firm.
ಈ ವಚನದಲ್ಲಿ ಹೇಳಿರುವಂತೆ ದೇವರು ನಿಮ್ಮಲ್ಲಿ ಹೇಳುತ್ತಿದ್ದಾನೆ, ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿರ್ರಿ.
You will not see the Egyptians that you see today ever again.
ನೀವು ಇಂದು ನೋಡುವ ಐಗುಪ್ತರನ್ನು ನೀವು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ ಎಂಬುದಾಗಿ ದೇವರು ಹೇಳುತ್ತಿದ್ದಾನೆ.
In the Bible, we see in a few verses before this,
ಸತ್ಯವೇದದಲ್ಲಿ ಈ ವಚನದ ಮೊದಲು ಕೆಲವು ವಚನಗಳಲ್ಲಿ ನೋಡುತ್ತೇವೆ.
the Israelites see the Egyptian soldiers coming towards them to try and destroy them.
ಇಸ್ರಾಯೇಲ್ಯರು ನೋಡುತ್ತಾರೆ, ಐಗುಪ್ತರು ಅವರನ್ನು ನಾಶ ಮಾಡುವುದಕ್ಕಾಗಿ ಅವರ ಹಿಂದೆ ಬರುತ್ತಿದ್ದರು.
The Israelites are standing in front of a sea which they cannot pass over.
ಇಸ್ರಾಯೇಲ್ಯರು ದಾಟಲು ಅಸಾಧ್ಯವಾದ ಸಮುದ್ರದ ಬಳಿ ನಿಂತಿದ್ದರು.
They are trapped.
ಅವರು ಸಿಲುಕಿಕೊಂಡಿದ್ದರು.
In this moment, they complain to Moses, saying, if you left us in Egypt, we would have been safe.
ಆಗ ಅವರು ಮೋಶೆಯನ್ನು ದೂರುತ್ತಾ ಹೀಗೆ ಹೇಳಿದರು, ನಾವು ಐಗುಪ್ತದಲ್ಲಿ ಇರುತ್ತಿದ್ದರೆ ಸುರಕ್ಷಿತರಾಗಿದ್ದೆವು.
It would have been better for us to serve the Egyptians than to die in this desert.
ನಾವು ಈ ಅರಣ್ಯದಲ್ಲಿ ಸಾಯುವುದಕ್ಕಿಂತ ಐಗುಪ್ತರಿಗೆ ದಾಸರಾಗಿರುವುದೇ ವಾಸಿಯಲ್ಲವೇ ಅನ್ನುತ್ತಿದ್ದರು.
In that small moment before God rescues them, they lose their faith and start complaining.
ದೇವರು ರಕ್ಷಿಸುವ ಕೆಲವೇ ಕ್ಷಣಗಳ ಮುಂಚೆ ಅವರು ನಂಬಿಕೆಯನ್ನು ಕಳೆದುಕೊಂಡು ದೂರಲು ಪ್ರಾರಂಭಿಸಿದರು.
Before God led them out of Egypt, He performed so many miracles.
ಅವರನ್ನು ಐಗುಪ್ತ ದೇಶದಿಂದ ಹೊರತರಲು ದೇವರು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದನು.
And all of them were able to see the greatness of God.
ಈ ಮೂಲಕ ದೇವರ ಹಿರಿಮೆಯನ್ನು ಅವರು ನೋಡಿದ್ದರು.
But in that one moment where they felt trapped, they started complaining and lost their faith in God.
ಆದರೆ ತಾವು ಸಿಕ್ಕಿಬಿದ್ದೆವು ಎಂಬುದಾಗಿ ತಿಳಿದಾಕ್ಷಣ ದೇವರಲ್ಲಿ ತಮ್ಮ ನಂಬಿಕೆಯನ್ನು ಕಳೆದುಕೊಂಡರು.
Many times when we get a promise or when we, uh, receive a plan from God, we may face challenges in our life.
ನಾವು ದೇವರಿಂದ ವಾಗ್ದಾನವನ್ನು ಅಥವಾ ಯೋಜನೆಯನ್ನು ಪಡೆದುಕೊಂಡಾಗ ನಮ್ಮ ಜೀವಿತದಲ್ಲಿ ಅನೇಕ ಸವಾಲುಗಳು ಎದುರಾಗುತ್ತವೆ.
We may not know what to do next.
ಮುಂದೇನು ಮಾಡುವುದು ತಿಳಿಯಲಿಕ್ಕಿಲ್ಲ.
How am I going to face this difficulty?
ಈ ಕಷ್ಟವನ್ನು ನಾವು ಹೇಗೆ ಎದುರಿಸುವುದು ಎಂಬುದಾಗಿ.
When we face those challenges, we many times complain to God
ಸವಾಲುಗಳನ್ನು ಎದುರಿಸುವಾಗ ದೇವರನ್ನು ದೂರುತ್ತೇವೆ, ದೇವರ ಮೇಲೆ ತಪ್ಪು ಹೊರಿಸುತ್ತೇವೆ.
and blame God, saying, God, you gave me this promise, but why am I facing this hardship?
ದೇವರೇ, ನೀನು ನನಗೆ ವಾಗ್ದಾನ ಮಾಡಿದ್ದಿ, ಆದರೂ ಈ ಕಷ್ಟವನ್ನು ನಾನು ಯಾಕೆ ಎದುರಿಸಬೇಕು?
Why should I go through this financial struggle?
ಹಣಕಾಸಿನ ಇಕ್ಕಟ್ಟಿನಿಂದ ನಾನು ಯಾಕೆ ಬಳಲಬೇಕು?
Why should I face failure?
ಯಾಕೆ ಸೋಲನ್ನು ಎದುರಿಸಬೇಕು?
Why should I face loss?
ಯಾಕೆ ಈ ನಷ್ಟ?
Why should I face criticism?
ಈ ಟೀಕೆಗಳು ಯಾತಕ್ಕಾಗಿ?
And we say, God, if I had not gotten this plan or this promise, I would have been doing well in my life.
ಈ ಯೋಜನೆ ಅಥವಾ ವಾಗ್ದಾನ ನನ್ನ ಜೀವಿತದಲ್ಲಿ ಇಲ್ಲದೆ ಹೋದರೆ ನಾನು ಉತ್ತಮವಾಗಿ ಜೀವಿತ ನಡೆಸುತ್ತಿದ್ದೆನು.
If I stayed in my old job, if I was doing this, if I was doing that, I would have been fine. But why are you making me do this new thing?
ನಾನು ಹಿಂದಿನ ಕೆಲಸವನ್ನೇ ಮಾಡುತ್ತಿದ್ದರೆ, ಅದನ್ನು ಮಾಡುತ್ತಿದ್ದರೆ, ಇದನ್ನು ಮಾಡುತ್ತಿದ್ದರೆ ನಾನು ಸರಿಯಾಗಿ ಇರುತ್ತಿದ್ದೆನು. ನೀನು ಯಾಕೆ ನನಗೆ ಈ ಹೊಸ ಯೋಜನೆಯನ್ನು ಕೊಟ್ಟೆ ಎಂಬುದಾಗಿ ನಾವು ದೇವರನ್ನು ಪ್ರಶ್ನಿಸುತ್ತಾ ದೂರಬಹುದು.
But my dear friends, God says, fear not.
ಆದರೆ ದೇವರು ಹೇಳುತ್ತಾನೆ, ಅಂಜಬೇಡಿ, ಸುಮ್ಮನೆ ನಿಂತುಕೊಂಡಿರ್ರಿ,
Stand firm and see the salvation of the Lord.
ದೇವರ ರಕ್ಷಣಾ ಕಾರ್ಯವನ್ನು ನೋಡಿರಿ.
The enemy that you see today,
ನೀವು ಇಂದು ನೋಡುವ ವೈರಿಗಳನ್ನು,
the struggle that you see today,
ನೀವು ನೋಡುತ್ತಿರುವ ಹೋರಾಟ,
the obstacle that you see today,
ನೀವು ನೋಡುತ್ತಿರುವ ಅಡೆತಡೆಗಳು,
the sickness that you see today,
ನೀವು ನೋಡುತ್ತಿರುವ ಅನಾರೋಗ್ಯ ನೀವು ಇನ್ನು ಮುಂದೆ ನೋಡುವುದಿಲ್ಲ.
you shall never see again. We see in that same chapter, God opened up the Red Sea and split it in two.
ಅದೇ ಅಧ್ಯಾಯದಲ್ಲಿ ನೋಡುತ್ತೇವೆ, ಕೆಂಪು ಸಮುದ್ರವನ್ನು ದೇವರು ಇಬ್ಬಾಗ ಮಾಡಿದನು.
And the Israelites were able to walk on dry land, passing over.
ಇಸ್ರಾಯೇಲ್ಯರು ಅಲ್ಲಿ ಒಣ ನೆಲದಲ್ಲಿ ನಡೆದು ಹೋದರು ಎಂಬುದಾಗಿ ನೋಡುತ್ತೇವೆ.
When the Israelites passed over to the shore, the sea closed up on the Egyptians,
ಇಸ್ರಾಯೇಲ್ಯರು ನಡೆದು ದಡವನ್ನು ಸೇರಿದ ನಂತರ ಐಗುಪ್ತರ ಮೇಲೆ ಸಮುದ್ರವು ಮುಚ್ಚಿಕೊಂಡಿತು ಎಂಬುದಾಗಿ ನೋಡುತ್ತೇವೆ.
and they were not able to consume the Israelites.
ಇಸ್ರಾಯೇಲ್ಯರನ್ನು ಅವರು ವಶಪಡಿಸಿಕೊಳ್ಳಲು ಆಗಲಿಲ್ಲ.
So, my dear friends, God will make sure to show His glory and His power towards all the obstacles that you're facing.
ನೀವು ಎದುರಿಸುತ್ತಿರುವ ಎಲ್ಲ ಅಡೆತಡೆಗಳಲ್ಲಿ ದೇವರು ತನ್ನ ಬಲವನ್ನು, ಮಹಿಮೆಯನ್ನು ತೋರಿಸುವನು
And you will see the salvation of the Lord.
ಮತ್ತು ನೀವು ದೇವರ ರಕ್ಷಣೆಯನ್ನು ನೋಡುವಿರಿ.
So be of good cheer, my dear friends.
ಆದ್ದರಿಂದ ಹರ್ಷಿಸಿರಿ ನನ್ನ ಸ್ನೇಹಿತರೇ, ದೇವರು ನಿಮ್ಮ ಕಡೆ ಇದ್ದಾನೆ.
God is on your side. You will never see the enemy that is attacking you today.
ನಿಮ್ಮ ಮೇಲೆ ದಾಳಿ ಮಾಡುವ ವೈರಿಗಳನ್ನು ನೀವು ಇನ್ನು ಮುಂದೆ ನೋಡುವುದಿಲ್ಲ.
Shall we thank Him and pray?
ಸ್ತೋತ್ರ ಹೇಳುತ್ತಾ ಆತನಲ್ಲಿ ಪ್ರಾರ್ಥಿಸುವ.
Lord, thank you for this wonderful promise.
ಈ ಉತ್ತಮ ವಾಗ್ದಾನಕ್ಕಾಗಿ ಸ್ತೋತ್ರ ದೇವರೇ.
We praise you for your great power and your glory.
ನಿನ್ನ ಮಹಾಬಲಕ್ಕಾಗಿ, ಮಹಿಮೆಗಾಗಿ ಸ್ತುತಿಸುತ್ತೇವೆ.
Today, help us not to doubt your power,
ನಿನ್ನ ಬಲದ ಬಗ್ಗೆ ಸಂದೇಹ ಪಡದೆ ನಂಬುವಂತೆ ಮಾಡು.
but to trust in you, that you will help us to pass over to the shore,
ನೀನೇ ನಮ್ಮನ್ನು ದಡ ಸೇರುವಂತೆ ಮಾಡುವಿ ಎಂದು
showing your great wonders and miracles.
ನಿನ್ನ ಮಹತ್ ಕಾರ್ಯಗಳನ್ನು, ಅದ್ಭುತಗಳನ್ನು ತೋರಿಸಿ.
Thank you that you will destroy all the enemies, all the obstacles, all the sicknesses today,
ಎಲ್ಲ ವೈರಿಗಳನ್ನು, ಅಡೆತಡೆಗಳನ್ನು, ಎಲ್ಲ ಅನಾರೋಗ್ಯಗಳನ್ನು ನಾಶ ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ.
and we will never see them again.
ಮತ್ತು ಇನ್ನು ಮುಂದೆ ಅವುಗಳನ್ನು ನೋಡುವುದಿಲ್ಲ.
Thank you for giving us your confidence
ನೀನು ಕೊಟ್ಟ ಆತ್ಮವಿಶ್ವಾಸಕ್ಕಾಗಿ ಸ್ತೋತ್ರ.
and helping us to see your salvation.
ನಿನ್ನ ರಕ್ಷಣೆಯನ್ನು ನಾವು ನೋಡುವಂತೆ ಮಾಡು ದೇವರೇ.
Bless your children today.
ನಿನ್ನ ಮಕ್ಕಳನ್ನು ಈ ದಿನ ಆಶೀರ್ವದಿಸು.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.